ಕೋಲಾರದ ಜನತೆಯಲ್ಲಿ ವಿನಂತಿ ಮಾಡ್ತೀನಿ, ಒಂದು ಪ್ರಾಣ ಹೋಗಿದೆ, ಹೋಗಿರೋ ಪ್ರಾಣ ಅಂತೂ ಬರಲ್ಲ. ಆದ್ರೆ ಮುಂದೆ ಯಾರು ಈ ಆಸ್ಪತ್ರೆಗೆ ಬರೋ ಅಂತ ಕೆಲಸ ಮಾಡಬೇಡ್ರಿ.
ಯಾವುದೇ ಕಾರಣಕ್ಕೂ ಇಲ್ಲ, ನಮ್ಗೆ ನ್ಯಾಯ ಸಿಗ್ಬೇಕು. ಅವ್ರಿಗೆ ಅನ್ಯಾಯ ಮಾಡಿದ್ದಾರೆ ಮಗುಗೆ, ಚೆನ್ನಾಗಿರೋ ಮಗು ಸಾಯಿಸಿದಾರೆ ಅವರು.
ಅಧಿಕಾರಿಗಳೇ ಕೂಡಲೇ ಬರಲೇಬೇಕು, ಬರಲೇಬೇಕು. ಅಧಿಕಾರಿಗಳೇ ಕೂಡಲೇ ಬರಲೇಬೇಕು, ಬರಲೇಬೇಕು.
ಹೇಳ್ತಾ ಇದೀವಿ, ಡಾಕ್ಟರ್ ಕರ್ಸಿ ಅಂತ ಇದೀವಿ, ನರ್ಸ್ ಕರ್ಸಿ ಅಂತ ಇದೀವಿ. ಇಲ್ಲಿರೋ ಮ್ಯಾನೇಜ್ಮೆಂಟೇ ಮಾತಾಡ್ತಾ ಇದಾರೆ, ಇವರೇ ಮ್ಯಾನೇಜ್ ಮಾಡ್ತಾ ಇದಾರೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ನಮ್ಗೆ ಫೋಟೇಜ್ ಕೊಡಿ, ನಮಗೆ ಇದು ಡಾಕ್ಯುಮೆಂಟ್ಸ್ ಕೊಡಿ ಅಂತ ಕೇಳ್ತಾ ಇದೀವಿ. ಆ ಈಗ ನಮಗೆ ಇಲ್ಲಿ ಎಡೆ ಮೂರು ಅವರಿಂದ ಇದು ಮಾಡ್ತಾ ಇದಾರೆ. ನಿಮ್ಮ ಮಗುಗೆ ಎಷ್ಟು ಮಾತ್ರ ಟ್ರೀಟ್ಮೆಂಟ್ ಮಾಡ್ತಾರೆ ಇವರು?
ಮೇಲಧಿಕಾರಿಗಳೇ ಕೂಡಲೇ ಬರಲೇಬೇಕು, ಬರಲೇಬೇಕು. ಅಧಿಕಾರಿಗಳೇ ಕೂಡಲೇ ಬರಲೇಬೇಕು, ಬರಲೇಬೇಕು. ಗೂಂಡಾಗಳನ್ನು ಇಟ್ಕೊಂಡು ನಡೆಸ್ತಕ್ಕಂಥ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ಗೂಂಡಾಗಳಿಗೆ ಆಸ್ಪತ್ರೆ ಕೊಡ್ತಕ್ಕಂಥ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ಸಿಬ್ಬಂದಿ ವರ್ಗದವರು ಗೂಂಡಾಗಳನ್ನ ಇಟ್ಕೊಂಡು ನಡೆಸ್ತಕ್ಕಂಥ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. We want justice. We want justice. We want justice. We want justice. We want justice.
ವೈದ್ಯರ ನಿರ್ಲಕ್ಷ್ಯಕ್ಕೆ ಏಳು ಧಿಕ್ಕಾರ. ವೈದ್ಯರ ನಿರ್ಲಕ್ಷ್ಯಕ್ಕೆ ಏಳು ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆಸ್ಪತ್ರೆ ಸಿಬ್ಬಂದಿಗೆ ಏಳು ಧಿಕ್ಕಾರ. ಬೇಕೇ ಬೇಕು. ಗುಂಡಾಗಿರಿ ಆಸ್ಪತ್ರೆಗೆ ಏಳು ಧಿಕ್ಕಾರ. ಗುಂಡಾಗಿರಿ ಹಾಸ್ಪಿಟ್ಲಿಗೆ ಏಳು ಧಿಕ್ಕಾರ. ಮಕ್ಕಳನ್ನು ಬಲಿ ತಗೊಳ್ಳುತ್ತಿರುವ ಆಸ್ಪತ್ರೆಗೆ
ಪರ್ಮಿಷನ್ ಕೊಡ್ತಕ್ಕಂಥದ್ದು ಮೊದಲನೇದಾಗಿ ರದ್ದು ಮಾಡಬೇಕು. ಯಾಕಂದ್ರೆ ಈ ಹಾಸ್ಪಿಟ್ಲ್ ಹೆಸರು ವಂಶೋದಯ ಹಾಸ್ಪಿಟ್ಲು. ಇಲ್ಲಿ ವಂಶಗಳು ನಿರ್ಮಾಣ ಆಗದೆ ನಿರ್ನಾಮ ಆಗದ ರೀತಿಯಲ್ಲಿ ಕಾಪಾಡ್ತಕ್ಕಂಥ ಜವಾಬ್ದಾರಿ ಇರೋ ಆದ್ರೆ ಪಾಪ ಎಲ್ಲ ಸಾವುಗಳು ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಆಗ್ತೈತೆ. ಮೊನ್ನೆ ತಾನೇ ಇವ್ರ ಮಗು ಅಂತ
ಎರಡು ತಿಂಗಳಿಂದ ಇವ್ರ ಮಗು.
ಸರ್, ಎರಡು ತಿಂಗಳಾಯ್ತು ಸರ್ ಮಗು. ನಾವು ಕರ್ಕೊ ಬಂದ್ರಿ, ಕರ್ಕೊ ಬಂದಿದ ತಕ್ಷಣ ಚೆನ್ನಾಗೈತೆ, ಮನೆಗೆ ಹಂಗೆ ಹೊರಟೋಗ್ರಿ ನೀವು ಅಂದ್ರು.
ನಿಮಿಷ, ಗೂಂಡಾಗಳು ಇಟ್ಕೊಂಡು ಆಸ್ಪತ್ರೆ ನಡೀತಕ್ಕಂಥ ಇವರ ಒಂದು ಪದ್ಧತಿ ಆಗೈತೆ ಆಸ್ಪತ್ರೆ ಡಾಕ್ಟರ್ಗಳದ್ದು. ಹಾಗಾಗಿ ಡಾಕ್ಟರ್ಗಳು ಯಾರೇ ಇರಲಿ, ಬಂದಿರತಕ್ಕಂಥ ಗೂಂಡಾಗಳು ಯಾರು ನಡೆಸ್ತಾ ಇದ್ದಾರೋ ಅವ್ರ ಪೊಲೀಸ್ ಅವ್ರಿಗೆ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀರಿ. ಮತ್ತು ಈ ಹಾಸ್ಪಿಟ್ಲ್ ಆಸ್ಪತ್ರೆಯಲ್ಲಿ ಮಗುನ ಸಾಯಿಸಿರ್ತಕ್ಕಂಥದ್ದು, ಮಗು ಯಾವ ರೀತಿ ಸತ್ತು ಅಂತಕ್ಕಂಥದ್ದನ್ನ ನಮ್ಗೆ ಫಸ್ಟು ವಿಷಯ ತಿಳಿಬೇಕು ಇಲ್ಲಿ. ಯಾಕಂದ್ರೆ ಅವ್ರ ತಾಯಿಯವರು ಪಾಪ ಬಹಳ ನೋವು ತಿಂತಾ ಇದ್ದಾರೆ, ರಾತ್ರಿ ಆಗ್ಲೂ ಪಾಪ ನೋವು ತಿಂತಾ ಇದ್ದಾರೆ ಅವ್ರ ನಿನ್ನೆಯಿಂದ. ಆದ್ರಿಂದ ಆ ಮಗು ತಗೊಂಡೋಗಿ ಅಂತ ಹೇಳಿದ್ರೆ ಮಗು ನಾವು ಹೆಂಗ್ ತಗೊಂಡೋಗಕ್ಕಾಗ್ತೈತೆ, ಸಾವಾಗಿರ್ತಕ್ಕಂಥ ಮಗು. ಆದ್ರಿಂದ ಡಾಕ್ಟ್ರು ಇಲ್ಲಿ ಬರಬೇಕು. ಡಾಕ್ಟ್ರು ಏನು ಅವ್ರು ಹೇಳ್ತಾರೋ ವಿಷಯಕ್ಕೆ ತಿಳ್ಕೊಳ್ಳಿ, ತಿಳ್ಕೊಂಡು ಪರವಾನ ರದ್ದು ಮಾಡಿ ಮೊದಲು. ಯಾಕಂದ್ರೆ ಇಂಥ ಹಾಸ್ಪಿಟ್ಲ್ ಆ ಕಡೆ ಒಂದು ಈ ಕಡೆ ಒಂದು, ಇದು ಹಾಸ್ಪಿಟ್ಲ್ ಅಂತಾರ? ಆಸ್ಪತ್ರೆಗೆ ಏನೇನು ಸಿಸ್ಟಮ್ಸ್ ಇರಬೇಕು, ಆ ಸಿಸ್ಟಮ್ಸ್ ಐತಾ? ಒಂದು ಸಿಸ್ಟಮ್ಸ್ ಇಲ್ಲ ಇಲ್ಲಿ.
ನಿನ್ನೆ ಡಾಕ್ಟರ್ ಇಲ್ಲ, ಮ್ಯಾನೇಜ್ಮೆಂಟ್ ಮಾತಾಡ್ತಾರೆ, ನೀವು ದುಡ್ಡೇ ಕಟ್ಟಿಲ್ಲ, ಇನ್ಸೂರೆನ್ಸ್ ಕಟ್ಟಿರೋದು ನೀವು ಒಂದ್ ಮಾತಾಡ್ತಾರೆ.
ಆಸ್ಪತ್ರೆ ಅಲ್ಲ ಇದು.
ಅಲ್ಲ, ಅವ್ರಿಗೆ ಸ್ವಲ್ಪ ಪ್ರಜ್ಞೆ ಇರುತ್ತಾ? ರಾತ್ರಿ ಮಾತಾಡ್ತಾ ಇದೀವಿ, ಗೂಂಡಾಗಳು ಕರೆಸ್ತಾರೆ, ಗೂಂಡಾಗಳು ಮಾತಾಡ್ತಾರೆ, ಡಾಕ್ಟರ್ ಯಾರು ಬರ್ಲಿಲ್ಲ ಇಲ್ಲಿ.
ಅವರೆಗೂ ಎದ್ದೇಳಲ್ಲ ಸರ್, ನ್ಯಾಯ ಸಿಗ್ಬೇಕು ನಮ್ಗೆ.
ಸರ್ ಎಲ್ಲಾರು ಬರ್ಬೇಕು, ಎಲ್ಲ ಬರ್ಬೇಕು.
ಗೂಂಡಾಗಿರಿ ಮಾಡ್ತಾರೆ ಇಲ್ಲಿ. ಹಾ.
ನಮಗಾಗಿದ್ದಂತ ಅನ್ಯಾಯ ಇನ್ನೊಬ್ರಿಗೆ ಆಗ್ಬಾರ್ದು.
ಕೇಳಪ್ಪ.
ಕೋಲಾರದ ಜನತೆಯಲ್ಲಿ ವಿನಂತಿ ಮಾಡ್ತೀನಿ, ಒಂದು ಪ್ರಾಣ ಹೋಗಿದೆ, ಹೋಗಿರೋ ಪ್ರಾಣ ಅಂತೂ ಬರಲ್ಲ. ಆದ್ರೆ ಮುಂದೆ ಯಾರು ಈ ಆಸ್ಪತ್ರೆಗೆ ಬರೋಂತ ಕೆಲಸ ಮಾಡಬೇಡ್ರಿ ದಯವಿಟ್ಟು. ಏನು ಈ ವಂಶೋದಯ ಹಾಸ್ಪಿಟ್ಲು ಏನು ಜನಗಳು ಪ್ರಾಣಗಳನ್ನ ಕಾಪಾಡ್ತಾರೆ ಅಂತ ಬರ್ತಾರೆ, ಆದ್ರೆ ಇಲ್ಲಿ ಪ್ರಾಣಗಳನ್ನ ತೆಗೆದು ಕಳಿಸಿ ಗೂಂಡಾಗಳನ್ನ ಇಟ್ಕೊಂಡು ಬೆದರಿಕೆ ಹಾಕುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಈ ಸಾವು ಮತ್ತೆ ಎರಡು ತಿಂಗಳ ಹಿಂದೆ ಇವ್ರ ಮಗ ಇವ್ರ ಮಗ ತೀರ್ಕೊಂಡಿದ್ದಾನೆ. ಅದು ಅವಾಗ್ಲೂ ಇಂಥದ್ದೇ ಘಟನೆ, ಪ್ರಾಣ ಕಳೆಯೋದು, ಗೂಂಡಗಳನ್ನ ಕರ್ಸ್ಕೊಂಡು ಬೆದರಿಕೆ ಹಾಕುವಂತ ಕೆಲಸಗಳು. ದಯವಿಟ್ಟು ಕೋಲಾರ ಜನತೆಯಲ್ಲಿ ವಿನಂತಿ ಮಾಡ್ತೀನಿ, ಯಾರು ಅಷ್ಟೇ ಈ ಆಸ್ಪತ್ರೆಗೆ ತಮ್ಮ ಒಂದು ಮಕ್ಕಳನ್ನಾಗ್ಲಿ ತಮ್ಮ ಪೇಷಂಟ್ಗಳನ್ನಾಗ್ಲಿ ಕರ್ಕೊಂಬರೋ ಅಂತ ಕೆಲಸಗಳು ಮಾಡಬೇಡ್ರಿ. ತಮ್ಮ ಪ್ರಾಣಗಳನ್ನ ಉಳಿಸ್ಕೊಳ್ಳೋದಕ್ಕೆ ಎಲ್ಲಾದ್ರೂ ಬೇರೆ ಕಡೆ ಕರ್ಕೊಂಡೋಗಿ. ದಯವಿಟ್ಟು ವಿನಂತಿ ಮಾಡ್ತೀನಿ, ಮತ್ತೆ ಹೋದ್ರೆ ಪ್ರಾಣ ಬರಲ್ಲ ನೋಡಿ, ಈ ರೀತಿ ಅಳಬೇಕಾಗ್ತದೆ, ನಾವೇನು ಮಾಡೋಕ್ಕಲ್ಲ. ಹಂಗಾಗಿ ಯಾರು ಅಷ್ಟೇ ಈ ಆಸ್ಪತ್ರೆಗೆ ಕರ್ಕೊಂಬರೋ ಅಂತ ಕೆಲಸ ಮಾಡಲೇಬೇಡಿ. ಬೇಕೇ ಬೇಕು. ಇದೇನು ಆಸ್ಪತ್ರೆ, ಇದೇನು ಆಸ್ಪತ್ರೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇದೇನು ಆಸ್ಪತ್ರೆ, ಇದೇನು ಆಸ್ಪತ್ರೆ, ಇದೇನು ಆಸ್ಪತ್ರೆ, ಇದೇನು ಆಸ್ಪತ್ರೆ. ಅಮಾಯಕರ ಪ್ರಾಣಗಳನ್ನು ಬಲಿ ತೆಗೆದುಕೊಳ್ಳುತ್ತಿರುವ ವಂಶೋದಯ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ಅಮಾಯಕರ ಪ್ರಾಣಗಳನ್ನು ಬಲಿ ತೆಗೆದುಕೊಳ್ಳುತ್ತಿರುವ ವಂಶೋದಯ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಕೇಳಿದ್ರೆ ಗೂಂಡಾಗಳನ್ನು ಕರೆಸಿ ಧಮಕಿ ಹಾಕುತ್ತಿರುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ನ್ಯಾಯ ಕೇಳಿದ್ರೆ ಗೂಂಡಾಗಳನ್ನು ಕರೆಸಿ ಧಮಕಿ ಹಾಕುತ್ತಿರುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಏನಾಗಿದೆ ಅಂದ್ರೆ, ಮಗು ಹಾಸ್ಪಿಟಲ್ ಕರ್ಕೊಂಡ್ ಬಂದಿದ್ದಾರೆ, ಮಗುಗೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಇದೇ ತರ ನಾಲ್ಕು ಸರಿ ಬಂದಿದ್ದಾರೆ ಇಲ್ಲಿ, ಆ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಈಗ ಒಂದು ಡಾಕ್ಟ್ರು ಅನ್ನೋರು ಇವತ್ತು ಯಾರೋ ಗಿರಿಜಾ ಅಂತ ಹೇಳ್ತಿದ್ದಾರೆ ನಮ್ಮವರು, ಅವರು ಇವತ್ತು ಸಂಡೇ ಎಮರ್ಜೆನ್ಸಿ ಅಂದ್ರೆ ಡಾಕ್ಟ್ರ್ ಇರ್ಲೇಬೇಕು ಇಲ್ಲಿ, ಅವರು ನೋಡ್ಬೇಕು ಅಂತ. ಎಲ್ಲ ನರ್ಸ್ಗೆ ನೀವು ಆ್ಯಡ್ ಮಾಡಿದಾಗ ಎಮರ್ಜೆನ್ಸಿ ಕೇಸ್ ಯಾರು ಹ್ಯಾಂಡಲ್ ಮಾಡ್ತಾರೆ? ಹಾಂ ಹೇಳಿ. ನಿರ್ಲಕ್ಷ್ಯ, ಇಷ್ಟು ನಿರ್ಲಕ್ಷ್ಯ ಮಾಡಿದ್ರೆ ಇವಾಗ ಅವ್ರ ಮಗು ಹೋಗಿದೆ, ಮಗು ಯಾರು ಮಾಡ್ಕೊಡ್ತಾರೆ ಹೇಳ್ತಾ ಇದ್ದೀವಿ.
ಮೂರ್ನಾಲ್ಕು ಸಲ ಬಂದಿದ್ದಾರೆ ಸರ್, ಮೂರ್ನಾಲ್ಕು ಸಲ ಬಂದಿದ್ದಾರೆ, ಡಾಕ್ಟರ್ ಬಂದಿದ್ದಾರೆ, ಟ್ರೀಟ್ಮೆಂಟ್ ಮಾಡಿದ್ದಾರೆ.
ಇವಾಗ ಇವಾಗ
ಈಗ ಎಮರ್ಜೆನ್ಸಿ ಬಂದಿದ್ದೀವಿ ಮೂರು ಗಂಟೆಗೆ. ಆಗಲ್ಲ ಅಂದ್ರೆ ಬೇರೆ ಕಡೆ ಬರ್ಕೊಡ್ಬೋದಲ್ಲ ಇವರು?
ಇವಾಗ ನೀವು ಇವಾಗ ನರ್ಸ್ ನೀವು ನರ್ಸ್ ಅಂತ ಹೇಳ್ತಾ ಇದ್ದಲ್ಲ, ಸಿ ಸಿ ಕ್ಯಾಮ್ರಾನಲ್ಲಿ ಇರಬೇಕಲ್ಲ, ಯಾರು ನೋಡಿರೋದು ನೋಡಿದೆ.
ಆಗಲ್ಲ ಅಂದ್ರೆ ಬೇರೆ ಹಾಸ್ಪಿಟ್ಲ್ ಇದೆಯಲ್ವಾ? ಸಿ ಸಿ ಕ್ಯಾಮ್ರಾ ಕೊಡ್ತಾ ಇಲ್ವಲ್ಲ ಇವರು? ಎರಡು ಅವರಿಂದ ವೇಟ್ ಮಾಡ್ತೀವಿ ನಾವಿಲ್ಲಿ. ಎರಡು ಅವರ್ ಆಯ್ತು ಬಂದಿಲ್ಲಿ ನಾವು, ಮೂರ್ ಅವರ್ ಆಯ್ತು ನಾವು ಬಂದಿಲ್ಲಿ.
ಯಾಕಂದರೆ ಇವಾಗ ಡಾಕ್ ಡಾಕ್ಟರ್ ನೋಡಿರೋದು, ನರ್ಸು.
ಡಾಕ್ಟರ್ ಬಂದಿಲ್ಲ ಇಲ್ಲಿಗೆ.
ಹ್ಞೂ.
ನಾವು ಕೇಳ್ತಾ ಇದೀವಿ, ಡಾಕ್ಟರ್ ಕರ್ಸಿ ಅಂತ ಇದೀವಿ, ನರ್ಸ್ ಕರ್ಸಿ ಅಂತ ಇದೀವಿ. ಇಲ್ಲಿರೋ ಮ್ಯಾನೇಜ್ಮೆಂಟೇ ಮಾತಾಡ್ತಾ ಇದಾರೆ, ಇವರೇ ಮ್ಯಾನೇಜ್ ಮಾಡ್ತಾ ಇದಾರೆ. ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ನಾವು ಫೋಟೇಜ್ ಕೊಡಿ ನಮ್ಗೆ, ಟ- ಇದು ಡಾಕ್ಯುಮೆಂಟ್ಸ್ ಕೊಡಿ ಅಂತ ಕೇಳ್ತಾ ಇದೀವಿ. ಆ ಈಗ ನಮಗೆ ಇಲ್ಲಿ ಎರಡು ಮೂರು ಅವರಿಂದ ಇದು ಮಾಡ್ತಾ ಇದಾರೆ. ನಿಮ್ಮ ಮಗುಗೆ ಎಷ್ಟು ಮಾತ್ರ ಟ್ರೀಟ್ಮೆಂಟ್ ಮಾಡ್ತಾರೆ ಇವರು? ಆ ಇದೇ ಕಾರಣದಿಂದ ಹೇಳ್ತಾ ಇದೀವಿ, ಈಗ ಡಾಕ್ಟರ್ ಬರಲೇಬೇಕು. ಬಂದಿಲ್ಲ ಅಂತಂದು ಇದರಲ್ಲಿ ಬೆಳಗ್ಗೆ ನಮ್ಮದು ಅಂಬೇಡ್ಕರ್ ಸ್ವಾಮಿ ಸೇನೆಯಿಂದ ಉಗ್ರವಾದ ಹೋರಾಟ ಇರ್ತೈತಿ ಇಲ್ಲಿ. ಯಾವುದೇ ಕಾರಣಕ್ಕೂ ಇಲ್ಲ, ನಮ್ಗೆ ನ್ಯಾಯ ಸಿಗ್ಬೇಕು ಅವ್ರಿಗೆ. ಅನ್ಯಾಯ ಮಾಡಿದ್ದಾರೆ ಮಗುಗೆ, ವ- ಚೆನ್ನಾಗಿರೋ ಮಗು ಸಾಯಿಸಿದಾರೆ ಅವರು. ಒಬ್ಬ ಮ್ಯಾನೇಜ್ಮೆಂಟ್ ಚೆನ್ನಾಗಿದ್ದಿದ್ರೆ ಇಲ್ಲಿ ನರ್ಸು ಹಾಸ್ಪಿಟ್ಲಲ್ಲಿ ಮೊಬೈಲ್ ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಾರಂದ್ರೆ ಕೇಳಕ್ ಹೋದ್ರೆ ನೀವು ಯಾರು ನಮ್ಮನ್ನ ಕೇಳಕ್, ನಾನಾ ನಿನ್ನ ಡಾಕ್ಟರ್ ಅಂತ ಕೇಳ್ತಾರೆ. ಅಲ್ಲಿಗೇನು ಏನು ಕೇಳಲೇಬಾರ್ದು. ಅಲ್ಲಿಗೆ ಲಕ್ಷ ಲಕ್ಷ ಕೊಡ್ತಾರೆ ಬಿಲ್ ಇಲ್ಲಿ. ಆ ಇವಾಗ ಮೂರು ಲಕ್ಷ ಬಿಲ್ ಕಟ್ಟಿದ್ದಾನೆ ಅವನಿಲ್ಲಿ ಹಾಸ್ಪಿಟ್ಲಲ್ಲಿ. ನಾಲ್ಕು ಸಲಿಗೆ ಬಂದಿರೋದು. ಹ್ಮ್ ಕೂಲಿ ಮಾಡೋದು ಅವನು. ಎಷ್ಟು ನೀನು ನಿರ್ಲಕ್ಷ್ಯ ಮಾಡ್ತಾ ಇರೋರು. ನಾವು ಮೂರರಿಂದ ಕಾಯ್ತಾ ಇದೀವಿ ಇಲ್ಲಿ. ರಿಪೋರ್ಟ್ ಕೊಡಿ ಕರ್ಸಿ ಅಂದ್ರೆ ಇಲ್ಲಿ ಮ್ಯಾನೇಜ್ಮೆಂಟ್ ಮಾತಾಡ್ತಾರೆ. ಅವ್ರು ಆಗ್ಲೇ ಡಿಸ್ಚಾರ್ಜ್ ಸೈನ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಅವರು. ಅವ್ನು ಸೈನ್ ಮಾಡೋದೇನಕ್ಕೆ? ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಮಾಡಕ್ಕೆ ಮಾಡಿ ಅಂದ್ರೆ ಇವರು ಎಲ್ಲ ಸುಳ್ಳು ಹೇಳ್ತಾರೆ ನಮ್ಗಿಲ್ಲಿ. ಹ್ಮ್ ಯಾವುದೇ ಕಾರಣಕ್ಕೂ ಇಲ್ಲಿ ಬಿಡಲ್ಲ. ಯಾವುದೇ ಕಾರಣಕ್ಕೂ ಇಲ್ಲಿ ಇವನಿಗೆ ನ್ಯಾಯ ದೊರಕಬೇಕು. ಏನು ಟ್ರೀಟ್ಮೆಂಟ್ ಮಾಡಿದ್ದಾರೆ ನಮಗೆ ರಿಪೋರ್ಟ್ಸ್ ಕೊಡಬೇಕು. ನಾವು ಎನ್ಕ್ವೈರಿಗೆ ಮಾಡ್ತೀವಿ, ಎನ್ಕ್ವೈರಿಗೆ ಹಾಕ್ತೀವಿ, ಏನಿದೆ ಅದ್ರ ಪ್ರಕಾರ ಮಾಡ್ತೀವಿ.